ಒಂದು ಶುಭ ಸಂದರ್ಭದಲ್ಲಿ ಅರಮನೆ ಪರಂಪರೆಯಂತೆ ನಮ್ಮ ಏನು ತ್ರಿಪುರ ಸುಂದರಿ ಸಮೇತ ಶ್ರೀ ತ್ರಿನೇಶ್ವರ ಏನು ಸ್ವಾಮಿ ಇದ್ದಾರೆ, ಅಲ್ಲಿಗೆ ಆಗಮಿಸಿ ಇವತ್ತು ಪೂಜಾ ಏನು ಒಂದು ದೇವಿಯ ಒಂದು ಆರಾಧನೆ ಮಾಡೋ ಮೂಲಕ, ನಮ್ಮ ತ್ರಿನೇಶ್ವರ ಸ್ವಾಮಿ ಆರಾಧನೆ ಮಾಡೋ ಮೂಲಕ ಈ ಶಿವರಾತ್ರಿಯನ್ನು ಆಚರಣೆಯನ್ನು ಪ್ರಾರಂಭ ಮಾಡಿದ್ದೀವಿ. ನಾಡಿನ ಸಮಸ್ತ ಜನತೆಗೆ ಈ ಶಿವರಾತ್ರಿ ಸಂದರ್ಭದಲ್ಲಿ ಆ, ಶಿವ ನಿಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತೀನಿ.
ಸರ್, ಅರಮನೆಯಲ್ಲಿ ಯಾವ ರೀತಿ ಪೂಜೆ ನಡೀತು ಸರ್ ಇವತ್ತು ನಿಮ್ಮ ಮನೆಯಲ್ಲಿ ಇವತ್ತು?
ಇಲ್ಲ, ನಮ್ದು ಸಾಮಾನ್ಯವಾಗಿ ಬರೀ ಶಿವನ ಪೂಜೆ ಆಗುತ್ತೆ ಸಾಯಂಕಾಲ. ಇಲ್ಲಿ ಬೆಳಗ್ಗೆ ಈ ತ್ರಿನೇಶ್ವರಕ್ಕೆ ಬರೋದು, ಸಾಯಂಕಾಲ ಶಿವನ ಪೂಜೆ. ಮಧ್ಯದಲ್ಲಿ ಏನು ನಗರದಲ್ಲಿರುವಂಥದ್ದು ಏನು ಪ್ರಮುಖ ದೇವಸ್ಥಾನಗಳಿಗೆ ಅವ್ರು ಆಹ್ವಾನ ಮಾಡಿದರೆ ಹೋಗ್ತಾ ಇದ್ರು.
ಸರ್, ಇದು ಎರಡನೇ ಮಗು ನಾಮಕರಣ ಆಗಿದೆ, ಇದು ನಿಮ್ಮ ಮನೇಲಿ ಒಂದು ಹೆಸರು ಹೇಳುವ.
ಎಲ್ಲ ತಾಯಿಯ ಆಶೀರ್ವಾದದಿಂದ, ಈ ತ್ರಿನೇಶ್ವರ ಸ್ವಾಮಿ ಆಶೀರ್ವಾದದಿಂದ ಆ ಒಂದು ನಮ್ಮ ಎರಡನೇ ಮಗನ ಒಂದು ನಾಮಕರಣ ವಿಧಿ ನಡೆದಿದೆ. ಅವನ ಹೆಸರು Yugadhyaksh ಕೃಷ್ಣರಾಜ ಒಡೆಯರ್ ಅಂತ. ಎಲ್ಲರ ಆಶೀರ್ವಾದ ಅವನ ಮೇಲೆ ಇರಲಿ ಮತ್ತು ನಿಮ್ಮ ಬೆಂಬಲ ಎಲ್ಲನೂ ಕೂಡ ಇದ್ದರೆ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಇರಲಿ ಅಂತ ನಾವು ಪ್ರಾರ್ಥನೆ ಮಾಡಿದ್ವಿ.